ಇಂಥ ರುಚಿಕರವಾದಂತಹ ದೋಸೆ ಇದ್ದರೆ ಸಾಕ್ರಿ, ಒಂದೆರಡು ದೋಸೆ ಇದ್ದರೆ ಸಾಕು, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಹೊಟ್ಟೆನೂ ತುಂಬುತ್ತೆ, ಹಾಗೆ ತುಂಬ ಲೈಟ್ ವೆಯ್ಟಾಗೂ ಇರುತ್ತೆ. ನಮಗೆ ಯಾವುದೇ ರೀತಿ ಹೊಟ್ಟೆ ಭಾರ ಬರೋದು ಅಥವಾ ಹೊಟ್ಟೆ ಉರಿ ಬರೋದು, ಎದೆ ಉರಿ ಬರೋದು ಆ ಥರ ಏನೂ ಆಗೋದಿಲ್ಲ. ಆರೋಗ್ಯಕರವಾದಂತಹ ದೋಸೆ ಅಂತ ಹೇಳ್ಬೋದು. ಆರೋಗ್ಯಕರ ಜೊತೆಗೆ ಇನ್ಸ್ಟೆಂಟಾಗಿ ಆಗುವಂತಹ ದೋಸೆ ಅಂತ ಹೇಳ್ಬೋದು. ನಾನಿಲ್ಲಿ ಮೊದಲಿಗೆ ಒಂದು ಕಪ್ಪು ಅಕ್ಕಿನ ತಗೊಂಡಿದ್ದೀನಿ, ಹಾಗೆ ಒಂದು ಕಪ್ ಕಪ್ಪಷ್ಟು ಹೆಸರು ಕಾಳನ್ನ ತಗೊಂಡಿದ್ದೀನಿ. ಇಲ್ಲಿ ಗ್ರೀನ್ ಆಗಿರುವಂತಹ ಹೆಸರು ಕಾಳು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು. ಈ ಮೂರೇ ಮೂರು ಪದಾರ್ಥಗಳಿಂದ ನಾವಿವತ್ತು ದೋಸೆನ ಮಾಡ್ತಾಯಿದ್ದೀವಿ. ಅರೆ, ಈ ಮೂರು ಪದಾರ್ಥಗಳಿಂದ ನಮಗೆ ಏನು ದೋಸೆ ಬರುತ್ತೆ ಅಂತ ನೀವು ಅನ್ಕೊಬೋದು. ಮಾಮೂಲಿ ಮಸಾಲೆ ದೋಸೆಗಿಂತ ಸೂಪರಾಗಿ ಬರುತ್ತೆ. ಹಾಗೆ ನೀವು ರುಬ್ಬಿದ ತಕ್ಷಣ ಹಿಂದೆಯೇ ನೀವು ಈ ದೋಸೆನ ರೆಡಿ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗಾದರೆ ನೋಡಿ, ಈ ರೀತಿ ಎರಡು ಮೂರು ಸಲ ಚೆನ್ನಾಗಿ ತೊಳೆದು ನಾವು ಒಂದೆರಡು ಮೂರು ಅವರ್ ಇದನ್ನು ನೆನೆಸ್ಕೋಬೇಕಾಗುತ್ತೆ. ಎಷ್ಟುವರೆಗೂ ನೆನಿಬೇಕು ಅಂದರೆ ನಮಗೆ ಈ ಹೆಸರು ಕಾಳು ಇದೆಯಲ್ಲ ಅದೆಲ್ಲ ಚೆನ್ನಾಗಿ ನೆನಿಬೇಕು. ಅಷ್ಟುವರೆಗೂ ನಾವಿಲ್ಲಿ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಎರಡು ಅವರು, ಮೂರು ಅವರು ಅಥವಾ ನಾಲ್ಕು ಅವರು ಹಿಡಿಬೋದು. ಅದ್ರ ಮೇಲೆ ನೀವೇನು ವೆಯ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಅಷ್ಟೊತ್ತಿಗಾಗಲೇ ನಮಗಿದು ಅಕ್ಕಿ ಹಾಗೂ ಹೆಸರು ಕಾಳು ಅನ್ನೋದು ಚೆನ್ನಾಗಿ ನೆಂದಿರುತ್ತೆ. ಇಲ್ಲ ಅಂದರೆ ನೀವು ನೈಟ್ ಮಲಗೋ ಮುಂಚೆ ಇದನ್ನು ನೆನೆಸಿಟ್ಟು ಬೆಳಗ್ಗೆ ರುಬ್ಕೊಂಡು ಇನ್ಸ್ಟೆಂಟಾಗಿ ದೋಸೆನ ರೆಡಿ ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಕಾಳೆಲ್ಲ ಸಹ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ನೆಂದಿದೆ ಅಂತ. ಅಕ್ಕಿನೂ ಸಹ ತುಂಬ ಚೆನ್ನಾಗಿ ನೆಂದಿದೆ. ನೀವು ಇದಕ್ಕೆ ದಪ್ಪ ಅಕ್ಕಿ ಅಥವಾ ಸಣ್ಣ ಅಕ್ಕಿ, ಡಿಪೋ ಅಕ್ಕಿನೂ ಬಳಸ್ಕೊಬೋದು. ಈಗ ಈ ನೀರೆಲ್ಲ ಸಹ ಸೋದಿಸ್ಕೊಂಡು ನಾವು ಒಂದು ಮಿಕ್ಸರ್ ಗ್ರೈಂಡರ್ನ ತಗೊಂಡು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ಸೇಮ್ ನಾವು ದೋಸೆಗೆ ಅಥವಾ ಇಡ್ಲಿಗೆ ಯಾವ ರೀತಿ ರುಬ್ಕೊತೀವಿ ಅದೇ ಹದದಲ್ಲಿ ನಾವು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಎರಡು ಸಲ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ರುಬ್ಕೊಂಡಿರೋ ಮಿಶ್ರಣ ಎಲ್ಲ ಸಹ ನಾವಿಲ್ಲಿ ಒಂದು ಬಟ್ಲಿಗೆ ಅಥವಾ ಒಂದು ಪಾತ್ರೆಗೆ ನಾವು ಶಿಫ್ಟ್ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ಸೇರಿಸ್ಕೊಬೇಕಾಗುತ್ತೆ ಮೊದಲಿಗೆನೆ. ಈ ರೀತಿ ಮಾಡೋದ್ರಿಂದ ನೋಡಿ ಎಲ್ಲ ಸಹ ನಮಗೆ ಎಷ್ಟು ಚೆನ್ನಾಗಿ ಸೇಮ್ ನಮಗೆ ಇಡ್ಲಿ ಹದ ಅಥವಾ ದೋಸೆ ಹದ ಯಾವ ರೀತಿ ರುಬ್ಕೋಬೇಕು ಅದೇ ರೀತಿ ರುಬ್ಕೊಂಡ್ರೆ ಸಾಕು. ನಮಗೆ ಮೊದಲೇ ಹೆಸ್ರು ಕಾಳು ನೀರಿನ ಅಂಶ ಅನ್ನೋದು ಜಾಸ್ತಿ ಎಳ್ಕೊಂಡಿರುತ್ತೆ, ಉಬ್ಬಿರುತ್ತೆ. ಆದ ಕಾರಣ ನೀವು ನೀರನ್ನ ಸ್ವಲ್ಪ ನೋಡಿಕೊಂಡು ರುಬ್ಕೋಬೇಕಾಗುತ್ತೆ ಸೇರಿಸ್ಕೊಂಡು. ಈಗ ಇಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಅದಕ್ಕೆ ನಾನು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸಹ ಸೇರಿಸ್ತಾ ಇದ್ದೀನಿ. ನೀವು ಇಲ್ಲಿ ಸೋಡಾ ಸೇರಿಸ್ಬೇಕಾ ಅಥವಾ ಬೇಡ ಅನ್ನೋದು ನಿಮಗೆ ಬಿಟ್ಟಿದ್ದು. ಸೋಡಾ ಇಲ್ದಿದ್ರೂ ಈ ದೋಸೆ ಆರಾಮಾಗಿ ತುಂಬ ಗರಿಗರಿಯಾಗಿ ರುಚಿ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಸೋಡಾನ ಯಾವುದೇ ಕಾರಣಕ್ಕೂ ಸೇರಿಸ್ತಾ ಇಲ್ಲ. ನೀವು ಬೇಕು ಅಂದರೆ ಸೇರಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸೇರಿಸಿಲ್ಲ ಅಂದರೂ ಸಹ ಏನು ತೊಂದರೆ ಇಲ್ಲ. ಇವಾಗ ಇದನ್ನೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಅಂಟಿಸ್ಕೊಂಡು ಒಂದು ಹೆಂಚನ್ನ ಇಟ್ಕೊಂಡಿದ್ದೀನಿ. ಮಾಮೂಲಿ ತವ ಹೆಂಚನ್ನ ಇಟ್ಟಿದ್ದೀನಿ ನಾನಿಲ್ಲಿ. ಇದಕ್ಕೆ ಸ್ಟವ್ ಸ್ವಲ್ಪ ಹೆಂಚು ಬಿಸಿ ಆದಮೇಲೆ ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹರಡಿ ಇದಕ್ಕೆ ಒಂದು ಸೌಟಷ್ಟು ಮಿಶ್ರಣ, ಅಂದರೆ ನಾವು ಏನು ಅಕ್ಕಿ ಎಲ್ಲ ರುಬ್ಕೊಂಡಿದ್ವಲ್ಲ ಅದನ್ನು ಸೇಮ್ ದೋಸೆ ಯಾವ ರೀತಿ ಹರಡ್ತೀವಿ ಅದೇ ರೀತಿ ಇದನ್ನು ಹರಡಬೇಕು. ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಹಾಗೂ ಕ್ಯಾರೆಟು ಕ್ಯಾರೆಟ್ ತುರಿ ನಾನಿಲ್ಲಿ ಮೊದಲೆಲ್ಲ ಸಹ ಸಿದ್ಧ ಮಾಡ್ಕೊಂಡಿದ್ದೀನಿ. ಹಾಗೂ ನಾವಿದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀವಿ. ಇನ್ನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲ ನೀವು ಕಾಯಿ ಚಟ್ನಿ ಅಥವಾ ಬೇರೆ ಏನಾದರೂ ಜೊತೇಲಿ ತಿಂತೀವಿ ಅಂದರೆ ನಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಈಗ ಎಲ್ಲನೂ ಸಹ ಸೇರಿಸಿ ಮೇಲ್ಗಡೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ ಮುಚ್ಚಳನ ಮುಚ್ಚಿಡಬೇಕಾಗುತ್ತೆ. ಈ ರೀತಿ ಒಂದು ನಿಮಿಷ ಅಥವಾ ಎರಡು ನಿಮಿಷ ಚೆನ್ನಾಗಿ ನಾವು ಇದನ್ನು ಒಂದು ಸೈಡೆಲ್ಲ ಸಹ ಹಸಿ ವಾಸನೆ ಎಲ್ಲ ಹೋಗಬೇಕು ಹಾಗೂ ಚೆನ್ನಾಗಿ ಫ್ರೈ ಆಗಬೇಕು, ದೋಸೆ ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ಸಹ ಬಿಡಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನಮಗೆ ಕಾಣಿಸ್ತಾ ಇದೆ ಅಂತ. ಇವಾಗ ನೋಡ್ತಾ ಇರ್ಬೋದು ಎಲ್ಲ ಕಡೆ ಸಹ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ನೀವು ಮಾಮೂಲಿ ನಾನ್ ಸ್ಟಿಕ್ ತವಾ ಆದರೆ ನೀವು ಎಣ್ಣೆ ಸೇರಿಸಲಿಲ್ಲ ಅಂದರೂ ಸಹ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ, ಹಾಗೆ ತಳೆ ತಳ ಅನ್ನೋದು ಅಂಟೋದಿಲ್ಲ. ನಾನಿಲ್ಲಿ ಮಾಮೂಲಿ ಹೆಂಚನ್ನ ಇಟ್ಟಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ಚೆನ್ನಾಗಿ ನಮಗೆ ಯಾವ ರೀತಿ ದೋಸೆ ಅನ್ನೋದು ಕಲರ್ ಚೇಂಜ್ ಆಗಿದೆ ಅಂತ. ನೀವು ಎರಡು ಸೈಡು ಬೇಕಾದರೆ ರೋಸ್ಟ್ ಮಾಡ್ಕೊಬೋದು. ನಾನಿಲ್ಲಿ ಒಂದೇ ಸೈಡು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಮುಚ್ಚಳನ ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿರೋದ್ರಿಂದ ಹಬೆಗೆ ಮೇಲ್ಗಡೆ ಹಸಿಟ್ಟು ಅನ್ನೋದು ಸಹ ಚೆನ್ನಾಗಿ ಬೆಂದಿರುತ್ತೆ. ಈಗ ನಮಗೆ ಗರಿ ಗರಿಯಾದಂತಹ ದೋಸೆ ರೆಸಿಪಿ ರೆಡಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ತುಂಬ ಸುಲಭವಾಗಿ ಯಾವ ರೀತಿ ದೋಸೆನ ಮಾಡ್ಕೊಬೋದು ಅಂತ. ನಿಮ್ಮೆಲ್ಲರಿಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.